ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಈ ದೇಶವನ್ನು ತುಂಬ ಮಂದಿ ಡ್ರೀಮ್ಲ್ಯಾಂಡ್ ಎಂದೇ ಕರೆಯುತ್ತಾರೆ. ಯಾಕೆಂದರೆ ಸೆಲೆಬ್ರಿಟೀಸಿಂದ ಹಿಡಿದು ಸಾಮಾನ್ಯ ಜನರ ತನಕ ಈ ದೇಶಕ್ಕೆ ಒಂದು ಬಾರಿಯಾದರೂ ಹೋಗಬೇಕು ಎಂದು ಖಂಡಿತವಾಗಿಯೂ ಅಂದುಕೊಳ್ತಾರೆ. ಅಷ್ಟೊಂದು ಸುಂದರವಾಗಿರುತ್ತದೆ ಈ ದೇಶ. ಈ ದೇಶವು ಸಂತೋಷವಾಗಿರುವ ದೇಶಗಳ ಪಟ್ಟಿಯಲ್ಲಿ ಯಾವತ್ತೂ ಮುಂದೆ ಇರುತ್ತದೆ. ಈ ದೇಶದಲ್ಲಿ ಸೈಕಲ್ಗಳು ಜನರಿಗಿಂತಲೂ ಹೆಚ್ಚು ಕಂಡುಬರುತ್ತವೆ. ಇನ್ನು ಈ ದೇಶವು ತರಕಾರಿಗಳನ್ನು ಎಕ್ಸ್ಪೋರ್ಟ್ ಮಾಡುವುದರಲ್ಲಿ ಈ ಪ್ರಪಂಚದಲ್ಲಿಯೇ ಮುಂದೆ ಸಾಲಿನಲ್ಲಿ ಇರುತ್ತದೆ. ಈ ದೇಶವು ತುಂಬಾ ಚಿಕ್ಕ ದೇಶ ಆಗಿದೆ. ಇಲ್ಲಿನ ಪ್ರಜೆಗಳು ಒಳ್ಳೆಯ ಫಿಟ್ನೆಸ್ಸಿಂದ ಕೂಡಿದ್ದು ಗುಡ್ ಲುಕಿಂಗಿಂದ ಕಾಣಿಸುತ್ತಾರೆ. ಈ ದೇಶ ಮತ್ಯಾವುದೂ ಅಲ್ಲ, ಯುರೋಪ್ನಲ್ಲಿನ ಅತ್ಯಂತ ಸುಂದರವಾದ ದೇಶ netherlands. ಈ ದಿನ ಈ ವಿಡಿಯೋದಲ್ಲಿ netherlands ಬಗ್ಗೆ ಕೆಲವು interesting facts ಅನ್ನು ತಿಳಿದುಕೊಳ್ಳೋಣ. netherlands ಜನಸಂಖ್ಯೆ ಸರಿಸುಮಾರು 2 ಕೋಟಿ. ಈ ದೇಶದ ವಿಸ್ತೀರ್ಣವು 33,720 ಚದರ ಕಿಲೋಮೀಟರ್ಗಳು. ಈ ದೇಶದಲ್ಲಿ ಜನರು 94% ಮಂದಿ ನಗರದಲ್ಲಿಯೇ ವಾಸಿಸುತ್ತಾರೆ ಮತ್ತು ಉಳಿದ 6% ಮಂದಿ ಹಳ್ಳಿ ಪ್ರದೇಶದಲ್ಲಿ ವಾಸಿಸುತ್ತಾರೆ. netherlands ಅನ್ನು ಹಾಲೆಂಡ್ ಎಂದು ಕೂಡ ಕರೆಯುತ್ತಾರೆ. ಹಾಲೆಂಡ್ ನೆದರ್ಲ್ಯಾಂಡ್ನಲ್ಲಿನ ಪಶ್ಚಿಮ ತೀರದಲ್ಲಿನ ಒಂದು ಪ್ರಾಂತ್ಯ. netherlands ದೇಶವನ್ನು ಮಾತಿನಲ್ಲಿ ಹೇಳಲು ಸಾಧ್ಯವಾಗದಷ್ಟು ಸುಂದರವಾದ ದೇಶ. ಈ ದೇಶದಲ್ಲಿ ಪ್ರತಿಯೊಂದು ಕೂಡ ಕಲರ್ಫುಲ್ ಆಗಿ ಕಾಣಿಸುತ್ತದೆ. ಈ ದೇಶದಲ್ಲಿ ಅರ್ಲಿ ಮಾರ್ನಿಂಗ್ ವ್ಯೂನಿಂದ ಹಿಡಿದು ಸನ್ಸೆಟ್ವರೆಗೂ ಪ್ರತಿಯೊಂದು ವಿಷಯವು ನಮ್ಮನ್ನು ಅಟ್ರಾಕ್ಟ್ ಮಾಡುವ ವಿಧವಾಗಿ ಇರುತ್ತದೆ. ಅದಕ್ಕೇನೆ ಈ ದೇಶವನ್ನು ಸಂತೋಷವಾದ ದೇಶವೆಂದು ಕರೆಯುತ್ತಾರೆ. ಈ ಮಧ್ಯಕಾಲದಲ್ಲಿ ಪ್ರಕಟಗೊಂಡ ಹ್ಯಾಪಿಯೆಸ್ಟ್ ಕಂಟ್ರೀಸ್ ಲಿಸ್ಟ್ನಲ್ಲಿ 6ನೇ ಸ್ಥಾನದಲ್ಲಿದೆ ಈ ದೇಶ. ಈ ದೇಶದಲ್ಲಿ ಎಲ್ಲವೂ ಸುಲಭವಾಗಿ ದೊರೆಯುತ್ತದೆ. ಮ್ಯಾಕ್ಸಿಮಮ್ ಎಲ್ಲರ ಬಳಿ ಕೂಡ ಸ್ವಂತ ಕಾರು, ವಿಲ್ಲಾ, ಮದ್ಯ, ಬೇಕಾಗುವಷ್ಟು ಹಣ, ಹೀಗೆ ಯಾವುದಕ್ಕೂ ಕೊರತೆ ಇರುವುದಿಲ್ಲ. ಬಿಂದಾಸ್ ಲೈಫ್ ಸ್ಟೈಲ್. ಪ್ರಪಂಚದಲ್ಲಿಯೇ ಎತ್ತರವಾದ ಮನುಷ್ಯರು ಇರುವ ದೇಶವಾಗಿ ಈ ದೇಶವನ್ನು ಪರಿಗಣಿಸಲಾಗುತ್ತದೆ. ಇಲ್ಲಿನ ಜನರ ಆವರೇಜ್ ಹೈಟ್ 175.62 ಸೆಂಟಿಮೀಟರ್ಗಳು. ಈ ದೇಶದಲ್ಲಿ ಜನರು ಫಿಟ್ನೆಸ್ಗೆ ತುಂಬ ಪ್ರಾಮುಖ್ಯತೆಯನ್ನು ನೀಡುತ್ತಾರೆ. ಈ ದೇಶದಲ್ಲಿ ಮನುಷ್ಯರಿಗಿಂತಲೂ ಸೈಕಲ್ಗಳೇ ಹೆಚ್ಚಾಗಿ ಕಾಣಿಸುತ್ತವೆ. ಇಲ್ಲಿ ಸೈಕಲ್ಗಳು ತುಂಬಾ ಪಾಪ್ಯುಲರ್. ಎಲ್ಲಿಗಾದರೂ ಸರಿ ಸೈಕಲ್ ಮುಖಾಂತರವೇ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹೋಗ್ತಾ ಇರ್ತಾರೆ. ಇಲ್ಲಿ ಸೈಕಲ್ಗಳನ್ನು ಎಲ್ಲ ವಿಧವಾಗಿ ಡಿಸೈನ್ ಮಾಡಲಾಗಿರುತ್ತದೆ. ಶಾಪಿಂಗ್ ಮಾಡುವುದಕ್ಕೆ, ಮಕ್ಕಳನ್ನು ಕರೆದುಕೊಂಡು ಹೋಗುವುದಕ್ಕೆ ಇವನ್ನು ಉಪಯೋಗಿಸುತ್ತಾರೆ. ಸೈಕ್ಲಿಂಗ್ ಮಾಡುವುದರಿಂದ ಇಲ್ಲಿನ ಪ್ರಜೆಗಳು ಅಷ್ಟೊಂದು ಫಿಟ್ ಆಗಿ ಕಾಣಿಸುತ್ತಾರೆ. ಇನ್ನು ನೆದರ್ಲ್ಯಾಂಡ್ನಲ್ಲಿ ಈ ಸೈಕ್ಲಿಂಗ್ ಇತಿಹಾಸ ಹೇಗೆ ಮೊದಲಾಯಿತು ಎಂಬುದನ್ನು ನೋಡೋಣ. ಎರಡನೇ ಪ್ರಪಂಚ ಯುದ್ಧದ ಮೊದಲು ನೆದರ್ಲ್ಯಾಂಡ್ನಲ್ಲಿ ಪ್ರಯಾಣವು ಬೈಕ್ ಮತ್ತು ಕಾರುಗಳ ಮುಖಾಂತರವೇ ಆಗುತ್ತಿತ್ತು. 1950-60ರ ಸಮಯದಲ್ಲಿ ಕಾರ್ ಇದ್ದರೇನೆ ತುಂಬ ಗ್ರೇಟ್. ಆ ಗ್ರೇಟ್ನೆಸ್ ಅನ್ನು ತೋರಿಸಿಕೊಳ್ಳುವ ಕ್ರಮದಲ್ಲಿ ಕಾರನ್ನು ವೇಗವಾಗಿ ಓಡಿಸುತ್ತಿದ್ದರು ಅಲ್ಲಿನ ಪ್ರಜೆಗಳು. ಅದರಿಂದ ಯುರೋಪ್ನಲ್ಲಿನ ಎಲ್ಲ ದೇಶಗಳ ಜೊತೆ ನೆದರ್ಲ್ಯಾಂಡ್ನಲ್ಲಿಯೂ ಕೂಡ ಹೆದ್ದಾರಿಗಳು ಹೆಚ್ಚಾದವು. ಕಾರ್ಗಳ ಸಂಖ್ಯೆ ಹೆಚ್ಚಾಗಿದ್ದರಿಂದ ರಸ್ತೆಗಳ ಮೇಲೆ ಮರಣಗಳ ಸಂಖ್ಯೆಯೂ ಕೂಡ ಭಾರಿ ಏರಿಕೆಯಾಗುತ್ತದೆ.
1971ರಲ್ಲಿ 3000ಕ್ಕಿಂತ ಹೆಚ್ಚಿನ ಪ್ರಜೆಗಳು ಮೋಟಾರ್ ವಾಹನಗಳ ಅಪಘಾತಗಳ ಕಾರಣದಿಂದ ಸಾವನ್ನಪ್ಪುತ್ತಾರೆ. ಅದರಲ್ಲಿ 500ಕ್ಕಿಂತಲೂ ಹೆಚ್ಚು ಚಿಕ್ಕ ಮಕ್ಕಳು ಕೂಡ ಇದ್ದಾರೆ. ಆ ಸಮಯದಲ್ಲಿ ಒಬ್ಬ ಪತ್ರಕರ್ತನು ಡಚ್ ಭಾಷೆಯಲ್ಲಿ ಒಂದು ಆರ್ಟಿಕಲ್ ಅನ್ನು ಬರೆಯುತ್ತಾರೆ. ಅದರ ಹೆಸರು ಸ್ಟಾಪ್ the Kinder ಮರ್ಡ್, ಅಂದರೆ ಸ್ಟಾಪ್ the child murder ಎಂದು ಅರ್ಥ. ಆ ಪತ್ರಕರ್ತನ ಮಗನು ಕೂಡ ಆ ಅಪಘಾತದಲ್ಲಿ ಸತ್ತು ಹೋಗುತ್ತಾನೆ. ಅದಕ್ಕೇನೆ ಆ ಆರ್ಟಿಕಲ್ ಅನ್ನು ಬರೆಯುತ್ತಾನೆ. ಅದರಿಂದ ಸ್ಟಾಪ್ the Kinder ಮರ್ಡ್ ಎಂಬ ಸಾಮಾಜಿಕ ಚಳುವಳಿ ತುಂಬ ದೊಡ್ಡದಾಗಿ ಸಾಗುತ್ತದೆ. ಅದರಿಂದ ಅಲ್ಲಿನ ಪ್ರಜೆಗಳಲ್ಲಿ ಬದಲಾವಣೆ ಆಗುತ್ತದೆ. ಮೋಟಾರ್ ವೆಹಿಕಲ್ ಕಡಿಮೆ ಮಾಡಿ ಸೈಕಲ್ ತುಳಿಯುವುದಕ್ಕೆ ಜನರು ರೂಢಿ ಮಾಡಿಕೊಳ್ಳುತ್ತಾರೆ. ಆಗಿನಿಂದ ಇಲ್ಲಿಯ ತನಕ ಸೈಕಲನ್ನು ತುಳಿಯುತ್ತಾರೆ ಅಲ್ಲಿನ ಜನರು. ಇಲ್ಲಿ ಕಾರ್ ಪಾರ್ಕಿಂಗ್ಗಿಂತ ಸೈಕಲ್ ಪಾರ್ಕಿಂಗ್ ಹೆಚ್ಚಾಗಿ ಕಾಣಿಸುತ್ತದೆ. ಈ ದೇಶದಲ್ಲಿ ಸಾಮಾನ್ಯವಾಗಿ ಎಲ್ಲರೂ ಒಂದೇ ಭಾಷೆಯನ್ನು ಮಾತನಾಡುತ್ತಾರೆ, ಅದೇ ಡಚ್ ಭಾಷೆ. ಇಲ್ಲಿನ ಜನರು ಇಂಗ್ಲಿಷ್ ಭಾಷೆಯನ್ನು ಕೂಡ ಮಾತನಾಡುತ್ತಾರೆ, ಆದರೆ ಇಂಗ್ಲಿಷ್ ಅಫಿಷಿಯಲ್ ಭಾಷೆ ಏನೂ ಅಲ್ಲ. ಇಲ್ಲಿನ ಕರೆನ್ಸಿಯ ಹೆಸರು ಯೂರೋ. 1 ಯೂರೋ ನಮ್ಮ ಕರೆನ್ಸಿಯಲ್ಲಿ 89.36 ರೂಪಾಯಿಗಳು. ಈ ದೇಶದ ರಾಜಧಾನಿ ಆಮ್ಸ್ಟರ್ಡ್ಯಾಮ್. ಈ ನಗರವು ಬಹಳ ಸುಂದರವಾದ ಮತ್ತು ಅದ್ಭುತವಾದ ನಗರ. ಈ ನಗರವನ್ನು ನೋಡುವುದಕ್ಕೆ ಪ್ರಪಂಚದಾದ್ಯಂತ ಪ್ರವಾಸಿಗರು ಈ ನಗರಕ್ಕೆ ಬರುತ್ತಿರುತ್ತಾರೆ. ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ ಸಹಿತ ಈ ನಗರವನ್ನು ನೋಡುವುದಕ್ಕೆ ಇಷ್ಟಪಡುತ್ತಾರೆ. ದುಡ್ಡಿರುವ ದೊಡ್ಡ ಕುಳಗಳು ತಮ್ಮ ಹನಿಮೂನ್ಗೋಸ್ಕರ ಇಲ್ಲಿಗೆ ಬರುತ್ತಾರೆ. ಅಷ್ಟೊಂದು ಸುಂದರವಾಗಿರುತ್ತದೆ ಈ ನಗರ. ಈ ನಗರದ ಜನಸಂಖ್ಯೆ 9 ಲಕ್ಷಕ್ಕಿಂತ ಹೆಚ್ಚೇ ಇದೆ. ಆದರೆ ಇವರ ಆದಾಯವು ಮಾತ್ರ ತುಂಬ ಹೆಚ್ಚು ಇರುತ್ತದೆ. ಈ ನಗರದ ಅಂದವನ್ನು ಇನ್ನಷ್ಟು ಹೆಚ್ಚಿಸುವ ಸಲುವಾಗಿ ಇರುತ್ತದೆ ಇಲ್ಲಿನ ಕೆನೆಲ್ಸ್. ಈ ನಗರದಲ್ಲಿ ಎಲ್ಲಿ ನೋಡಿದ್ರೂ ಕಾಲುವೆಗಳೇ ಕಾಣಿಸುತ್ತವೆ. ಒಟ್ಟು 165 ಕೆನೆಲ್ಸ್ ಈ ನಗರದಲ್ಲಿ ಇವೆ. 100 ಕಿಲೋಮೀಟರ್ಗಿಂತ ಹೆಚ್ಚು ವಿಸ್ತರಿಸಿರುತ್ತವೆ ಈ ಕೆನೆಲ್ಸ್. ಸುತ್ತಲೂ ಕಾಲುವೆಗಳು, ಮಧ್ಯದಲ್ಲಿ ನಗರ, ಹೀಗೆ ತುಂಬ ಬ್ಯೂಟಿಫುಲ್ ಆಗಿ ಇರುತ್ತದೆ. ಎಂಜಾಯ್ ಮಾಡುವುದಕ್ಕೆ ಈ ಮಾತ್ರ ಇರಬೇಕು ಎನ್ನುತ್ತಾರೆ ಇಲ್ಲಿಗೆ ಆಗಮಿಸುವ ಪ್ರವಾಸಿಗರು. ಇನ್ನು ಈ ಕಾಲುವೆಗಳಲ್ಲಿ ಬೋಟಿಂಗ್ ಕೂಡ ನಡೆಸುತ್ತಾರೆ. ಈ ಕೆನಲ್ಸ್ ಕಾರಣದಿಂದ ಈ ನಗರವನ್ನು ವೆನಿಸ್ ಆಫ್ ನಾರ್ತ್ ಎಂದು ಕೂಡ ಕರೆಯುತ್ತಾರೆ. ಈ ದೇಶದಲ್ಲಿ ಪ್ರತಿ ಮನೆಗೆ ಬಾಗಿಲುಗಳು ದೊಡ್ಡದಾಗಿ ಇರುತ್ತವೆ, ಯಾಕೆಂದರೆ ಪುರುಷರು ಮಹಿಳೆಯರು ತುಂಬ ಹೈಟ್ ಆಗಿ ಇರುತ್ತಾರೆ. netherlands ನಲ್ಲಿ ಫೇವರೇಟ್ ಸ್ಪೋರ್ಟ್ ಫುಟ್ಬಾಲ್. ಪ್ರತಿಯೊಬ್ಬರೂ ಕೂಡ ಫುಟ್ಬಾಲರ್ ಆಗಬೇಕೆಂದು ಇಲ್ಲಿ ಬಯಸುತ್ತಾರೆ. ತಮ್ಮ ದೇಶದ ಪರವಾಗಿ ಆಡಬೇಕೆಂದು ಬಯಸುತ್ತಾರೆ. ಅದಕ್ಕೇನೆ ಈ ದೇಶದಲ್ಲಿ ಫುಟ್ಬಾಲ್ ಮೈದಾನಗಳು ಹೆಚ್ಚಾಗಿ ಕಂಡುಬರುತ್ತವೆ. ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಇಲ್ಲಿ ಫುಟ್ಬಾಲ್ ಆಡುವುದನ್ನು ನಾವು ನೋಡಬಹುದು. ಪ್ರಪಂಚದಲ್ಲಿಯೇ ಮೊದಲು ಸ್ಟಾಕ್ ಮಾರ್ಕೆಟ್ಗೆ ಪ್ರವೇಶಿಸಿದ ದೇಶ Netherlands. ಮೊದಲ stock exchange Amsterdam stock exchange ಎಂದು ಕೂಡ ಕರೆಯುತ್ತಾರೆ. ಇದು 17ನೇ ಶತಮಾನದಲ್ಲಿ ಶುರುವಾಗುತ್ತದೆ. ಈಗ ಪ್ರಪಂಚವೆಲ್ಲ ಸ್ಟಾಕ್ ಮಾರ್ಕೆಟ್ ಮೇಲೆ ಫೋಕಸ್ ಮಾಡುತ್ತಿದೆ. ಈ ದೇಶವು ಇಷ್ಟೊಂದು ಚಿಕ್ಕ ದೇಶವಾದರೂ ಕೂಡ ಬಿಯರನ್ನು ತಯಾರಿಸಿ ಎಕ್ಸ್ಪೋರ್ಟ್ ಮಾಡುವುದರಲ್ಲಿ ಪ್ರಪಂಚದಲ್ಲಿಯೇ ಎರಡನೇ ಸ್ಥಾನದಲ್ಲಿ ಇದೆ.
2019ನೇ ವರ್ಷದಲ್ಲಿ ಈ ದೇಶವು $2 ಬಿಲಿಯನ್ ಬೆಲೆ ಬಾಳುವ ಬಿಯರನ್ನು ಎಕ್ಸ್ಪೋರ್ಟ್ ಮಾಡಿತ್ತು. ಇಲ್ಲಿನ ಬಿಯರ್ಗೆ ಪ್ರಪಂಚದಾದ್ಯಂತ ತುಂಬಾ ಡಿಮ್ಯಾಂಡ್ ಇದೆ. ಈ ದೇಶದ ಬಗ್ಗೆ ಇನ್ನೂ ಹೇಳಬೇಕು ಅಂದರೆ, ಮೊಟ್ಟ ಮೊದಲ ಬಾರಿ ಇಬ್ಬರು ಪುರುಷರು ಇಬ್ಬರು ಮಹಿಳೆಯರು ಮಾತ್ರ ಸೇರಿ ಮದುವೆ ಮಾಡಿಕೊಳ್ಳುವುದಕ್ಕೆ ಅನುಮತಿ ನೀಡಿರುವ ದೇಶ Netherland. ಹಾಗೆ ಮಾಡಿಕೊಳ್ಳುವುದಕ್ಕೆ 2001ರಲ್ಲಿ ಈ ಕಾನೂನನ್ನು ಜಾರಿಗೊಳಿಸುತ್ತಾರೆ. netherlands ಸೆಕ್ಸ್ ಅನ್ನೋದು ಒಂದು ಫಂಡಮೆಂಟಲ್ ರೈಟ್ ಆಗಿ ಟ್ರೀಟ್ ಮಾಡುತ್ತಾರೆ. ಈ ದೇಶದಲ್ಲಿ ಯಾರಾದರೆ ಫಿಸಿಕಲಿ ಮೆಂಟಲಿ ಡಿಸೇಬಲ್ಡ್ ಪರ್ಸನ್ಸ್ ಇರುತ್ತಾರೋ ಅವರಿಗೆ ವರ್ಷದಲ್ಲಿ 12 ಬಾರಿ ವ್ಯಭಿಚಾರಿಗಳೊಂದಿಗೆ ಅದನ್ನು ಮಾಡಿಕೊಳ್ಳುವುದಕ್ಕೆ ಸರ್ಕಾರವು ಫಂಡ್ ಕೊಡುತ್ತೆ. ಡಿಸೇಬಲ್ಡ್ ಪರ್ಸನ್ಸ್ಗೆ ಯಾಕೆ ಈ ಅವಕಾಶ ಅಂದರೆ, ಅವರು ನಾವ್ಯಾಕೆ ನಾರ್ಮಲ್ ಆಗಿ ಇಲ್ಲ ಎಂದು ಡಿಪ್ರೆಷನ್ನಿಂದ ಇರುತ್ತಾರೆ. ಅವರು ಅದನ್ನು ಮಾಡುವುದರಿಂದ ಅವರಲ್ಲಿರುವ ನೆಗೆಟಿವಿಟಿಯನ್ನು ಕಡಿಮೆ ಮಾಡುವುದಕ್ಕೆ ಅಲ್ಲಿನ ಸರ್ಕಾರವು ಈ ನಿರ್ಧಾರವನ್ನು ತೆಗೆದುಕೊಳ್ಳುತ್ತದೆ. ಇನ್ನು ಈ ದೇಶಕ್ಕೆ ಹೇಗೆ ಹೋಗಬೇಕು ಅಂದರೆ, ವೀಸಾ ಪ್ರೊಸೆಸಿಂಗ್ ಬಗ್ಗೆ ಈಗ ತಿಳಿದುಕೊಳ್ಳೋಣ. ಈ ದೇಶಕ್ಕೆ ಹೋಗುವುದಕ್ಕೆ ಟೂರಿಸಂ ವೀಸಾ ತುಂಬ ಈಸಿಯಾಗಿ ಲಭ್ಯವಿರುತ್ತದೆ. ವೀಸಾ ಶುಲ್ಕ ದೊಡ್ಡವರಿಗಾದರೆ 14,000, ಚಿಕ್ಕವರಿಗಾದರೆ 12,000 ರೂಪಾಯಿ ಇದೆ. Netherlands ಗೆ ಹೋಗುವುದಕ್ಕೆ ದೆಹಲಿ, ಮುಂಬೈ, ಚೆನ್ನೈ, ಬೆಂಗಳೂರಿನಿಂದ ಡೈರೆಕ್ಟ್ ಫ್ಲೈಟ್ಸ್ ಇವೆ. ಫ್ಲೈಟ್ ಚಾರ್ಜ್ ಮಿನಿಮಮ್ 60,000 ರೂಪಾಯಿ ತನಕ ಇದೆ. ಈ ದೇಶದಲ್ಲಿ ನೋಡಲೇಬೇಕಾಗಿರುವ ಕೆಲವು ಪ್ರದೇಶಗಳ ಬಗ್ಗೆ ಈಗ ತಿಳಿದುಕೊಳ್ಳೋಣ. The garden of Europe Keukenhof, Europe garden Keukenhof ಎಂದು ಕೂಡ ಕರೆಯುತ್ತಾರೆ. ಪ್ರಪಂಚದಲ್ಲಿನ ಅತಿ ದೊಡ್ಡ ಹೂವಿನ ತೋಟಗಳಲ್ಲಿ ಇದು ಕೂಡ ಒಂದು. ಇದು Netherlands ನ ಲಿಸ್ಸೆ ಮುನ್ಸಿಪಾಲಿಟಿಯಲ್ಲಿ ಇದೆ. ಈ ಕೊಕೆನ್ಹಾಫ್ ಪಾರ್ಕ್ 32 ಹೆಕ್ಟೇರ್ ವಿಸ್ತೀರ್ಣದಲ್ಲಿ ಇದೆ. ಐತಿಹಾಸಿಕ ವಿಂಡ್ಮಿಲ್ ಮತ್ತು ವಿಶಿಷ್ಟವಾದ ಮರದಿಂದ ತಯಾರಿಸಿದ ವುಡ್ ಮನೆಗಳು ಇಲ್ಲಿ ನೋಡುವುದಕ್ಕೆ ಬಹಳ ಸುಂದರವಾಗಿ ಇರುತ್ತವೆ. ರಿಜಿಕ್ಸ್ ಮ್ಯೂಸಿಯಂ, ಇದು ಡಚ್ ನ್ಯಾಷನಲ್ ಮ್ಯೂಸಿಯಂ. ಇದು ಆಮ್ಸ್ಟರ್ಡ್ಯಾಮ್ನಲ್ಲಿನ ವಾಸ್ತುಕಲೆ ಮತ್ತು charitre ಗೆ ಸಂಬಂಧಿಸಿದ ಮುಖ್ಯ ವಿಶೇಷತೆಗಳನ್ನು ಒಳಗೊಂಡ ಮ್ಯೂಸಿಯಂ. ಇದು ಪ್ರವಾಸಿಗರನ್ನು ತುಂಬಾ ಆಕರ್ಷಿಸುತ್ತದೆ. ಎಫ್ಟೆಲಿಂಗ್, ಇದು ಒಂದು ಫ್ಯಾಂಟಸಿ ಥೀಮ್ ಅಮ್ಯೂಸ್ಮೆಂಟ್ ಪಾರ್ಕ್. ಇದು ಬಹಳ ಅಟ್ರಾಕ್ಟಿವ್ ಆಗಿ ಇರುತ್ತದೆ. ಪುರಾಣಗಳು, ಇತಿಹಾಸಗಳು, ಅದ್ಭುತ ಕಥೆಗಳು ಇಲ್ಲಿನ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುವ ಹಾಗೆ ಇರುತ್ತದೆ ಈ ಪಾರ್ಕ್. ಕೆನಲ್ಸ್ ಆಫ್ ಆಮ್ಸ್ಟರ್ಡ್ಯಾಮ್, ಈ ಕೆನಲ್ಸ್ ನೋಡುವುದಕ್ಕೆ ತುಂಬಾ ಚೆನ್ನಾಗಿರುತ್ತದೆ. ಇದರಲ್ಲಿ ಬೋಟಿಂಗ್ ತುಂಬ ಆಹ್ಲಾದಕರವಾಗಿ ಎಂಜಾಯ್ ಮಾಡುವ ರೀತಿಯಲ್ಲಿ ಇರುತ್ತದೆ ಹಾಗೂ ರೊಮ್ಯಾಂಟಿಕ್ ಆಗಿ ಕೂಡ ಇರುತ್ತದೆ. ನೀವೇನಾದರೂ ಆಮ್ಸ್ಟರ್ಡ್ಯಾಮ್ಗೆ ಹೋದರೆ ಈ ಕೆನಲ್ಸ್ನಲ್ಲಿ ಬೋಟಿಂಗ್ನ ಮಿಸ್ ಮಾಡಿಕೊಳ್ಳಬೇಡಿ. ಸ್ನೇಹಿತರೆ, ಇದಿಷ್ಟು netherlands ದೇಶದ ಬಗ್ಗೆ ಕೆಲವೊಂದಿಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಕೊಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಆನ್ನಲ್ಲಿ ಇಟ್ಟುಕೊಳ್ಳಿ. ಇದರಿಂದ ನಾನು ಅಪ್ಲೋಡ್ ಮಾಡುವ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗುತ್ತದೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.